Manipal ಆಸ್ಪತ್ರೆಯ ತಂಡದಿಂದ ಹಿರಿಯ ನಾಗರಿಕರಿಗೆ ಹರ್ಷದ ಉಡುಗೊರೆ. ಕ್ರಿಸ್ಮಸ್ ಸಂತೋಷ, ಆಚರಣೆ ಮತ್ತು ಉಡುಗೊರೆ ನೀಡುವಿಕೆಗೆ ಸಮಾನಾರ್ಥಕವಾದ ಹಬ್ಬವಾಗಿದೆ. ಹಿರಿಯರು ಕಿರಿಯ ಪೀಳಿಗೆಗೆ ಉಡುಗೊರೆಗಳನ್ನು ನೀಡುವ ಮೂಲಕ ಮತ್ತು ಅದರಿಂದ ದೊರಕುವ ಸಂತೋಷವನ್ನು ಆಹ್ಲಾದಿಸುವ ಮೂಲಕ ಕ್ರಿಸ್ಮಸ್ನ ಸಾರವನ್ನು ಹೆಚ್ಚಾಗಿ ಅನುಭವಿಸುವುದು ವಾಡಿಕೆಯಾಗಿದೆ. ಈ ವರ್ಷದ ಕ್ರಿಸ್ಮಸ್ ಹಿರಿಯರಿಗೆ ಭಿನ್ನವಾಗಲಿದೆ ಹಾಗೂ ಸಂತೋಷಕರ ಆಶ್ಚರ್ಯವನ್ನು ಹೊಂದಿದೆ. ಮಣಿಪಾಲ್ ಆಸ್ಪತ್ರೆಯ ತಂಡವು ಸಮುದಾಯದಲ್ಲಿನ ಹಿರಿಯರಿಗೆ ಸಂಭ್ರಮದ ಸಂತೋಷವನ್ನು ಪಡಿಸಲು ಹೃದಯ ಸ್ಪರ್ಶಿ ಚಟುವಟಿಕೆಯೊಂದಿಗೆ ಸಿದ್ಧವಾಗಿದೆ. ಸದಾ ಉಡುಗೊರೆ ನೀಡುವ ಕೈಗಳಿಗೆ ಈ ವರ್ಷ ಉಡುಗೊರೆಯನ್ನು ತೆಗೆದುಕೊಳ್ಳುವ ಹರ್ಷವನ್ನು ಹಂಚಲು ಬೆಂಗಳೂರಿನ ಹತ್ತು ಮಣಿಪಾಲ್ ಆಸ್ಪತ್ರೆಗಳ ಘಟಕಗಳು, ಮೈಸೂರಿನ ಒಂದು ಘಟಕ ಹಾಗೂ ಸೇಲಂ ಒಂದು ಮಣಿಪಾಲ್ ಆಸ್ಪತ್ರೆ ತಂಡದ ಸಂತಾ ಕ್ಲಾಸ್ ಸಿದ್ಧರಾಗಿದ್ದಾರೆ. ಉಡುಗೊರೆಗೆ ಅರ್ಹ ಹಿರಿಯರ ಮಾಹಿತಿಯನ್ನು ಗುರುತಿಸುವ ಉಪಕ್ರಮವು ಮಣಿಪಾಲ್ ಆಸ್ಪತ್ರೆಗಳ ಸಮುದಾಯ ಚಟುವಟಿಕೆಗಳಿಗೆ ಸಂಯೋಜಿತವಾಗಿರುವ ಅಪಾರ್ಟ್ಮೆಂಟ್ಗಳಿಗೆ ಹಿರಿಯ ನಾಗರಿಕರನ್ನು ಹೆಸರಿಸಬೇಕು ಎಂಬ ವಿನಂತಿಯಿಂದ ಪ್ರಾರಂಭಿಸಲಾಯಿತು. ಆಸ್ಪತ್ರೆಯ ವಿನಂತಿಗೆ ಅಗಾಧ ಪ್ರತಿಕ್ರಿಯೆ ವ್ಯಕ್ತವಾಗಿದ್ದು, ಆಸ್ಪತ್ರೆಯ ಸಂಘಟನಾ ತಂಡವು ಲಕ್ಕಿ ಡ್ರಾ ಮೂಲಕ ಪ್ರತಿಯೊಂದು ಆಸ್ಪತ್ರೆ ಘಟಕದಿಂದ ಸುಮಾರು ಮೂವತ್ತು ಅದೃಷ್ಟವಂತ ಹಿರಿಯರ ಆಯ್ಕೆ ಮಾಡಿತು. ಆಯ್ಕೆಯಾದ ಹಿರಿಯ ನಾಗರಿಕರಿಗೆ ಸ್ವತಃ ಮಣಿಪಾಲ್ ಆಸ್ಪತ್ರೆಗಳ ತಂಡವೇ ಉಡುಗೊರೆಗಳನ್ನು ವಿತರಿಸಿ ಆ ಮೂಲಕ ಸಮುದಾಯದಾದ್ಯಂತ ಕ್ರಿಸ್ಮಸ್ ಮೆರುಗು ಮತ್ತು ಹರ್ಷವನ್ನು ಹಂಚಲು ಅಣಿಯಾಗಿದೆ.
I am very surprised. I am very much astonished. I am I'm very well, this is the first time I have seen this scene. I am very glad. <laughs> Thank you, everyone. Thank you, beta. Thank you, everyone. Very nice. I have never seen. Arey, arey, arey.
Name is G B Bhatt. I am from villa number forty-six. It is a very nice gesture on the part of uh, Manipal Hospitals. Thank you very much.